ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಶೌರ್ಯ, ಶ್ರದ್ಧೆ, ಸಮರ್ಪಣೆಯ ಚಿನ್ನದ ಪುಟ ಬರೆಯಿತು. ನಮಸ್ಕಾರ ಪ್ರೇಕ್ಷಕರೇ, ಇಂದಿನ ದಿನ ಭಾರತೀಯ ಕ್ರೀಡಾ ಇತಿಹಾಸದ ಪುಟಗಳಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಬೇಕಾದ ಅದ್ಭುತ ಕ್ಷಣ. ಐ ಸಿ ಸಿ ಮಹಿಳಾ ವಿಶ್ವಕಪ್ 2025ರ ಕಪ್ ಈಗ ನಮ್ಮದೇ. ಹೌದು, ಭಾರಿ ಒತ್ತಡದ ನಡುವೆಯೂ ಅಸಾಧಾರಣ ಪ್ರದರ್ಶನ ನೀಡಿ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ವಿಶ್ವಕಪ್ ಗೆದ್ದಿದೆ. ಟೀಂ ಇಂಡಿಯಾ, ಟೀಂ ಇಂಡಿಯಾ ಎಂಬ ಘೋಷಣೆಗಳ ನಡುವೆ ಭಾರತ ಜಯಭೇರಿ ಮೊಳಗಿಸಿದ ಕ್ಷಣ ಕಣ್ಣೀರನ್ನ ತರಿಸಿತು, ಹೃದಯವನ್ನ ಉಬ್ಬಿಸಿದ್ವು. ಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾವನ್ನ ಎದುರಿಸಿದ್ದ ಭಾರತೀಯರು ಪ್ರಾರಂಭದಲ್ಲಿಯೇ ತಮ್ಮ ಶಕ್ತಿ ಪ್ರದರ್ಶಿಸಿದ್ರು. ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಕೌರ್ನ ನಾಯಕತ್ವ, ಸ್ಮೃತಿ ಮಂದಣ್ಣ ಅವರ ಬಲಿಷ್ಠ ಬ್ಯಾಟಿಂಗ್ ಹಾಗೂ ಶೆಫಾಲಿ ವರ್ಮಾ ಅವರ ಸಿಡಿಲು ಶಾಟ್ಗಳು ಪ್ರೇಕ್ಷಕರಲ್ಲಿ ಹರ್ಷೋದ್ಗಾರ ಮೂಡಿಸಿದ್ವು. ಬೌಲಿಂಗ್ ವಿಭಾಗದಲ್ಲಿ ರೇಣುಕಾ ಸಿಂಗ್ ಮತ್ತು ಪೂಜಾ ವಸ್ತ್ರಾಕರ್ ಅವರ ಅಚ್ಚುಕಟ್ಟಾದ ಸ್ಪೆಲ್ಗಳು ಆಸ್ಟ್ರೇಲಿಯಾ ಬ್ಯಾಟಿಂಗ್ ಅನ್ನ ಮಣಿಸಿತು. ಕೊನೆಯ ಓವರ್ನಲ್ಲಿಯೂ ಉಸಿರುಗಟ್ಟುವ ಸನ್ನಿವೇಶ. ಆದರೆ ಅಂತಿಮ ಚೆಂಡಿನೊಂದಿಗೆ ಜಯದ ಕಿರೀಟ ಭಾರತಕ್ಕೆ ಸೇರಿದಾಗ ಮೈದಾನದಲ್ಲೂ ಮನದಲ್ಲೂ ಉತ್ಸಾಹದ ಮಳೆ ಸುರಿಯಿತು. ಇಂದು ಈ ವಿಜಯ ಕೇವಲ ಕ್ರಿಕೆಟ್ ಕಪ್ ವಿಜಯವಲ್ಲ, ಇದು ನಮ್ಮ ಮಹಿಳೆಯರ ಧೈರ್ಯ ಮತ್ತು ನಂಬಿಕೆಯ ಜಯ. ನಮ್ಮ News 81 Kannada ಚಾನೆಲ್ನ ಪರವಾಗಿ ಟೀಂ ಇಂಡಿಯಾಗೆ ಹೃತ್ಪೂರ್ವಕ ಅಭಿನಂದನೆಗಳು.